ಈ ಒಂದು ವಿದ್ಯಾವಾಹಿನಿ ಪೋರ್ಟಲ್ನಲ್ಲಿ S D M C ಮಾಹಿತಿಯನ್ನು ಯಾವ ರೀತಿ ಅಪ್ಲೋಡ್ ಮಾಡಬೇಕು ಅಂತ. ಮುಖ್ಯವಾಗಿ ಈ ಒಂದು S D M C ಮಾಹಿತಿಯನ್ನು ಅಪ್ಲೋಡ್ ಮಾಡಬೇಕಂದ್ರೆ ನಾವೇನು ಮಾಡಬೇಕಪ್ಪ ಅಂದರೆ ನಮ್ಮ ಮೊಬೈಲಲ್ಲಿ ಗೂಗಲ್ಗೆ ಹೋಗಿ ಸ್ಕೂಲ್ ಎಜುಕೇಷನ್ ಅಂತ ಟೈಪ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಸ್ಕೂಲ್ ಎಜುಕೇಷನ್ ಅಂತ ಟೈಪ್ ಮಾಡಿದಾಗ ಈ ರೀತಿ ಕರ್ನಾಟಕ ಸರ್ಕಾರ ಸ್ಕೂಲ್ ಎಜುಕೇಷನ್ ಅಂತ ಬರುತ್ತೆ. ಈ ಒಂದು ಸ್ಕೂಲ್ ಎಜುಕೇಷನ್ ಅನ್ನೋ ಒಂದು ಆಪ್ಷನನ್ನು ನಾವು ಓಪನ್ ಮಾಡಿದಾಗ ಈ ರೀತಿ ಸುಮಾರು ಆಪ್ಷನ್ಸು ಬರ್ತವೆ ನಿಮಗೆ. ಒಂದು ವೇಳೆ ನಿಮ್ಮದು ಡೆಸ್ಕ್ಟಾಪ್ ಸೈಟ್ ಆಫ್ ಆಫ್ ಇದ್ದರೆ ಬೇರೆ ಥರ ಬರುತ್ತೆ. ಇದು ಡೆಸ್ಕ್ಟಾಪ್ ಸೈಟ್ ಆನಲ್ಲಿರಬೇಕು. ಇಲ್ಲಿದೆ ನೋಡಿ ಡೆಸ್ಕ್ಟಾಪ್ ಸೈಟು, ಇದು ಟಿಕ್ ಇದೆ, ರೈಟ್ ಮಾರ್ಕ್ ಇದೆ. ಇದು ಆನಲ್ಲಿದ್ದರೆ ಏನಾಗುತ್ತೆ ಸ್ನೇಹಿತರೆ, ಈ ರೀತಿ ಆಪ್ಷನ್ಸ್ ಬರ್ತವೆ. ನೀವೇನು ಮಾಡಬೇಕು, ಈ ರೀತಿ ಮೇಲೆ ಸ್ಕ್ರಾಲ್ ಮಾಡ್ತಾ ಹೋದರೆ ಕೊನೆಗೆ ಲಾಸ್ಟಲ್ಲಿ ಲಾಸ್ಟಲ್ಲಿ ತುಂಬ ಲಾಸ್ಟಲ್ಲಿ ಇಲ್ಲಿ ನೋಡಿ, ಇಲ್ಲಿ ಕೆಳಗಿಂದ ಮೂರನೇ ಆಪ್ಷನ್ ವಿದ್ಯಾವಾಹಿನಿ ಅಂತಿದೆ ನೋಡಿ ಸ್ನೇಹಿತರೆ. ಇಲ್ಲಿ ವಿದ್ಯಾವಾಹಿನಿ ಅಂತ ಈ ಒಂದು ಆಪ್ಷನನ್ನು ನೀವು ಟಚ್ ಮಾಡಬೇಕಾಗತ್ತೆ. ಈ ಒಂದೊಂದು ಆಪ್ಷನನ್ನು ಟಚ್ ಮಾಡಿದಾಗ ನಿಮ್ಮ ಒಂದು ಬಳಕೆದಾರ ಯೂಸರ್ I D ಏನಿರುತ್ತಪ್ಪ ಅಂದರೆ ನಿಮ್ಮ ಶಾಲೆ ಡೈಸ್ ಕೋಡ್ ಇರುತ್ತೆ, ಪಾಸ್ವರ್ಡು ನಿಮಗೆ ಅದು ಬರುತ್ತೆ. ಸೊ ನೀವೇನು ಮಾಡಬೇಕು, ಆ ಒಂದು password user I D password ಇದ್ದರೆ ಡೈರೆಕ್ಟಾಗಿ ಈ ಒಂದು ಸೆಕ್ಯೂರಿಟಿ ಕೋಡ್ ಹಾಕಿ. ಒಂದು ವೇಳೆ ನೀವೇನಾದರೂ ಪಾಸ್ವರ್ಡ್ ಮರೆತಿದ್ರೆ ಪಾಸ್ವರ್ಡ್ ಮರ್ತೋಗಿದೆ, ಫರ್ಗಾಟ್ ಪಾಸ್ವರ್ಡ್ ಅಂತ ಇಲ್ಲಿ ಟೈಪ್ ಮಾಡಿದ್ರೆ ಅದು ಏನಾಗುತ್ತೆ, ನಿಮ್ಮ ಒಂದು ಡೈಸ್ ನಂಬರ್ ಹಾಕಿ ನೀವು ಫರ್ಗಾಟ್ ಪಾಸ್ವರ್ಡನ್ನು ಬಳಸ್ಕೋಬೋದು. ಆದರೆ ನಿಮ್ಮ ಒಂದು ಡೈಸ್ ನಂಬರ್ ಹಾಕುವಾಗ ಫ್ರಂಟಲ್ಲಿ ಎಚ್ ಎಮ್ ಅಂತ ಹಾಕಬೇಕಾಗತ್ತೆ ಸ್ನೇಹಿತರೆ. ಅದು ಎಚ್ ಎಮ್ ಅಂತ ಹಾಕಿ ನೀವು ನಿಮ್ಮ ಒಂದು ಯೂಸರ್ I ಡಿನ ಎಂಟ್ರಿ ಮಾಡಬೇಕಾಗತ್ತೆ. ಈಗ ಆಲ್ರೆಡಿ ನನ್ನಲ್ಲಿ ಯೂಸರ್ I D password ಇದೆ. ಸೊ ನಾನು ಲಾಗಿನ್ ಆಗ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ಲಾಗಿನ್ ಆಗಿ ಈಗ ಒಂದು ಸೆಕ್ಯೂರಿಟಿ ಕೋಡ್ ಹಾಕ್ತಾ ಇದ್ದೀನಿ. ಸಬ್ಮಿಟ್ ಕೊಟ್ಟೆ. ಸಬ್ಮಿಟ್ ಕೊಟ್ಟಾಗ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಎಲ್ಲ ಆಪ್ಷನ್ಸು ಇದ್ದಾವೆ. ನಮಗೆ ಮುಖ್ಯವಾಗಿ ಈಗ S D M C survey, S D M C main S D M C ಮಾಹಿತಿ ಯಾವ ರೀತಿ ತುಂಬಬೇಕು ಅನ್ನೋದು ಇಲ್ಲಿ ಕೆಳಗಿದೆ ನೋಡಿ. ಕೆಳಗಿನ ಲೈನಲ್ಲಿ S D M C survey ಅಂತಿದೆ, ಇದ್ರ ಮೇಲೆ ಟಚ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಈ S D M C survey ಮೇಲೆ ಟಚ್ ಮಾಡಿದಾಗ ಈ ರೀತಿ ಪೇಜ್ ಒಂದು ಓಪನ್ ಆಗುತ್ತೆ. ಮುಖ್ಯವಾಗಿ ಇಲ್ಲಿ S D M C ಸಮೀಕ್ಷೆ ಅಂತಿದೆ ಮೇಲೆ, ಅಲ್ಲಿ ಮುಖಪುಟ, ಮಾಹಿತಿ, ಡ್ಯಾಶ್ ಬೋರ್ಡ್, ಪ್ರಮಾಣ ಪತ್ರ ಅಂತಿದೆ ಸ್ನೇಹಿತರೆ. ಈ ಒಂದು ಮುಖಪುಟ, ಮಾಹಿತಿ, ಡ್ಯಾಶ್ ಬೋರ್ಡ್, ಪ್ರಮಾಣ ಪತ್ರ ಅಂತಿದೆ. ನಾವೇನು ಮಾಡಬೇಕು, ಇಲ್ಲಿ ಮಾಹಿತಿ ಬೇಕಾಗತ್ತೆ. ಈ ಮಾಹಿತಿ ಮೇಲೆ ಟಚ್ ಮಾಡಬೇಕು. ಒಂದು ವೇಳೆ ಮುಖಪುಟದ ಮೇಲೆ ಟಚ್ ಮಾಡಿದ್ರೆ ಏನಾಗತ್ತೆ ಅಂದರೆ ಈ ಇದು ಓಪನ್ ಆಗುತ್ತೆ. ಮಾಹಿತಿ ಮೇಲೆ ಟಚ್ ಮಾಡಿದ್ರೆ ಈ ರೀತಿ ಓಪನ್ ಆಗುತ್ತೆ. ಈ ಮಾಹಿತಿಯಲ್ಲಿ ನಮಗೆ ಬಳಕೆದಾರರ ಮಾರ್ಗದರ್ಶಿ ಇವೆಲ್ಲ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಡೈರೆಕ್ಟ್ ನಾವೇನು ಮಾಡೋಣ, ಎರಡನೇ ಆಪ್ಷನ್ಗೆ ಹೋಗೋಣ. ಶಾಲಾ ಹಂತದ ಪ್ರಶ್ನಾವಳಿ ನಮೂದಿಸಿ ಅಂತಿದೆ, ನಮೂದಿಸಿ. ಅಲ್ಲಿ ಶಾಲಾ ಹಂತದ ಪ್ರಶ್ನಾವಳಿಯನ್ನು ನಮೂದಿಸಬೇಕಾಗತ್ತೆ ನಾವು. ಇಲ್ಲಿ ಏನು ಮಾಡಬೇಕಾದಪ್ಪ ಅಂದರೆ ನಮಗೆ ಮುಖ್ಯವಾಗಿ ಇಲ್ಲಿ ಏನೇನು ಬೇಕಾಗಿದೆ ಅಂದರೆ ನಮ್ಮ ಒಂದು ಮುಖ್ಯ ಶಿಕ್ಷಕರ ಮೊಬೈಲ್ ನಂಬರ್ ಬೇಕಾಗುತ್ತೆ, ಮುಖ್ಯ ಶಿಕ್ಷಕರ ಹೆಸರು ಬೇಕಾಗುತ್ತೆ, S D M C ಅಧ್ಯಕ್ಷರ ಹೆಸರು ಬೇಕಾಗುತ್ತೆ, ಅವ್ರ ಮೊಬೈಲ್ ನಂಬರ್ ಬೇಕಾಗುತ್ತೆ, S D M C ಅಧ್ಯಕ್ಷರ ಒಂದು ಮಕ್ಕಳಿದ್ದರೆ ಅವ್ರ ಮಕ್ಕಳಲ್ಲಿ ಯಾರ್ದಾದ್ರೂ ಒಬ್ಬರು ಸ್ಯಾಟ್ಸ್ ನಂಬರ್ ಹಾಕಬೇಕಾಗತ್ತೆ. ಇವೆಲ್ಲ ಹಾಕಿ ಮತ್ತು ಅವರ ಒಂದು ಕ್ಯಾಸ್ಟ್ ಏನು, ಅವರ ಒಂದು ಶೈಕ್ಷಣಿಕ ಅರ್ಹತೆ ಏನು, S D M C ಅಧ್ಯಕ್ಷರ ಶೈಕ್ಷಣಿಕ ಅರ್ಹತೆ ಏನು ಅಂತಲೂ ನಾವು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ ಸ್ನೇಹಿತರೆ.
ಈ ರೀತಿ ಇಲ್ಲಿ ಎಸ್ ಡಿ ಎಮ್ ಸಿ ಅಧ್ಯಕ್ಷರದ್ದು ಎಲ್ಲ ಮಾಹಿತಿ ತುಂಬಿದ್ದೀನಿ. ಅವರ ಶೈಕ್ಷಣಿಕ ಅರ್ಹತೆ, ಅವರ ವಿದ್ಯಾರ್ಹತೆ, ಮತ್ತು ಅವರ ಒಂದು ಕ್ಯಾಸ್ಟು, ಅವರ ಒಂದು ಕೆಲಸ, ಅವರ ಒಂದು ಮಗುವಿನ ಸ್ಯಾಟ್ಸ್ ನಂಬರು ಎಲ್ಲ ತುಂಬಿದ ಮೇಲೆ ನಾವಿಲ್ಲಿ ಸೇವ್ ಕೊಡಬೇಕಾಗತ್ತೆ ಸ್ನೇಹಿತರೆ. ಸೇ ಇಲ್ಲಿ ಮೊದಲಿಗೆ ನಾವಿಲ್ಲಿ ಏನು ಮಾಡಬೇಕು, ಎಸ್ ಡಿ ಎಮ್ ಸಿ ರಚನೆಯನ್ನು ಆಯ್ಕೆ ಮಾಡಿ ಅಂತಿದ್ದೆಲ್ಲ ಹೌದು ಅಂತ ಹಾಕಬೇಕಾಗತ್ತೆ. ಹೌದು ಅಂತ ಹಾಕಿದ ತಕ್ಷಣ ಈ ರೀತಿ ಆಪ್ಷನ್ಸ್ ಬರ್ತಾವೆ ಸ್ನೇಹಿತರೆ. ಈ ರೀತಿ ಆಪ್ಷನ್ ಬಂದಾಗ ನಾವು ಇವೆಲ್ಲ ತುಂಬಿದ ಮೇಲೆ ಸೇವ್ ಕೊಡಬೇಕಾಗತ್ತೆ. ಡೇಟಾವನ್ನು ಯಶಸ್ವಿಯಾಗಿ ಸೇವ್ ಮಾಡಲಾಗಿದೆ ಅಂತ ಬಂದಿದೆ ಸ್ನೇಹಿತರೆ. ಈಗ ನಾವೇನು ಮಾಡಬೇಕಪ್ಪ ಅಂದರೆ, ಈ ರೀತಿ ನಾವು ಎಲ್ಲ ಆಪ್ಷನ್ಸು ತುಂಬಿದ ಮೇಲೆ ಮತ್ತೆ ಇಲ್ಲಿ ಕೆಳಗೆ ಸ್ಕ್ರಾಲ್ ಮಾಡ್ತಾ ಹೋದರೆ ಎರಡನೇ ಆಪ್ಷನ್ ಸಿಗುತ್ತೆ ನೋಡಿ ಸ್ನೇಹಿತರೆ. ಈ ಎರಡನೇ ಆಪ್ಷನ್ನಲ್ಲಿ ಏನು ಮಾಡಬೇಕಪ್ಪ ಅಂದರೆ, ನಾವು ಅದ್ರ ಮೇಲೆ ಈ ಒಂದು ಈ ಕೇಸರಿ ಬಣ್ಣದ ಮೇಲೆ ಟಚ್ ಮಾಡೋಣ. ಈ ರೀತಿ ಆಪ್ಷನ್ಸು ನಮಗೆ ಓಪನ್ ಆಗುತ್ತೆ. ನಿಯಮಾನುಸಾರ ಎಸ್ ಡಿ ಎಮ್ ಸಿನೂ ರಚನೆ ಮಾಡಲಾಗಿದೆಯೇ, ಚಾಲ್ತಿಯಲ್ಲಿರುವ ಎಸ್ ಡಿ ಎಮ್ ಸಿ ರಚನೆ ದಿನಾಂಕ ಹಾಕಬೇಕಾಗತ್ತೆ, ಮತ್ತು ಎಸ್ ಡಿ ಎಮ್ ಸಿಯಲ್ಲಿರುವ ಪೋಷಕ ಪ್ರತಿನಿಧಿಗಳ ಸಂಖ್ಯೆ ಹಾಕಬೇಕಾಗತ್ತೆ, ಮತ್ತು ಎಸ್ ಡಿ ಎಮ್ ಸಿ ಸದಸ್ಯರ ಸಂಖ್ಯೆ ಪ್ರಸ್ತುತ ಶಾಲೆಯಲ್ಲಿ ಮಾನದಂಡದಂತೆ ಇದೆಯೇ ಅಂತ ಅದು ತುಂಬಬೇಕಾಗತ್ತೆ, ಪೋಷಕ ಪ್ರತಿನಿಧಿಗಳ ಸಂಖ್ಯೆ, ಒಟ್ಟು ಪದನಿಮಿತ್ತ ಸದಸ್ಯರ ಸಂಖ್ಯೆ, ನಾಮನಿರ್ದೇಶನ ಸದಸ್ಯರ ಸಂಖ್ಯೆ, ಸಮಿತಿಯಲ್ಲಿ ವಿದ್ಯಾರ್ಥಿಗಳ ಪ್ರತಿನಿಧಿಗಳು ಸ್ಯಾಟ್ಸ್ ನಂಬರ್ ಹಾಕಬೇಕಾಗುತ್ತೆ, ಅವರ ವಿದ್ಯಾರ್ಥಿ ಹೆಸರು ಹಾಕಬೇಕಾಗತ್ತೆ, ಮತ್ತು ಜಾತಿವಾರು ಪರಿಶಿಷ್ಟ ಜಾತಿ ಸದಸ್ಯರ ಸಂಖ್ಯೆ ಎಷ್ಟು, ಎಸ್ ಸಿ ಎಷ್ಟು, ಎಸ್ ಟಿ ಎಷ್ಟು, ಮೈನಾರಿಟಿ ಎಷ್ಟು, ಹಿಂದುಳಿದ ವರ್ಗ ಎಷ್ಟು, ಸಾಮಾನ್ಯ ವರ್ಗ ಎಷ್ಟು, ಎಲ್ಲ ಸದಸ್ಯರ ಸಂಖ್ಯೆಯನ್ನು ಸಹ ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಹಾಗೆಯೇ ಎಸ್ ಡಿ ಎಮ್ ಸಿ ಎಲ್ಲ ಚುನಾಯಿತ ಸದಸ್ಯರು ಶಾಲೆಯಲ್ಲಿ ಓದುತ್ತಿದ್ದಾರೆಯೇ, ಇವೆಲ್ಲ ಈ ರೀತಿ ಎಸ್ ಡಿ ಎಮ್ ಸಿದೆಲ್ಲ ಮಾಹಿತಿ ತುಂಬಿ ಕೊನೆಗೆ ಹನ್ನೊಂದನೇ ಆಪ್ಷನ್ ಏನಿದೆ ನೋಡಿ ಸ್ನೇಹಿತರೆ, ಚಾಲ್ತಿಯಲ್ಲಿರುವ ಎಸ್ ಡಿ ಎಮ್ ಸಿಯ ಎಲ್ಲ ಸದಸ್ಯರು ತಮ್ಮ ಅಧಿಕಾರ ಮತ್ತು ಕರ್ತವ್ಯಗಳ ಬಗ್ಗೆ ತರಬೇತಿ ಪಡೆದುಕೊಂಡಿದ್ದಾರೆಯೇ, ಆ ತರಬೇತಿ ಪಡೆದುಕೊಂಡಿದ್ರೆ ಎಷ್ಟು ಜನ ತರಬೇತಿ ಪಡೆದುಕೊಂಡಿದ್ದಾರೆ ಅವರ ಫೋಟೋವನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ, ಮತ್ತು ತರಬೇತಿ ಪಡೆದುಕೊಂಡ ಸದಸ್ಯರ ಸಂಖ್ಯೆಯನ್ನು ಸಹ ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಇವೆಲ್ಲ ಆದಮೇಲೆ ನಾವು ಇಲ್ಲಿ ಸೇವ್ ಕೊಡಬೇಕಾಗತ್ತೆ. ಸೇವ್ ಕೊಟ್ಟ ಮೇಲೆ ಮತ್ತೆ ಇಲ್ಲಿ ಪ್ರಕಾರ್ಯಗಳು ಮತ್ತು ಜವಾಬ್ದಾರಿಗಳು ಅಂತ ಕೇಸರಿ ಕಲರಲ್ಲಿದೆ ನೋಡಿ ಸ್ನೇಹಿತರೆ. ಇದರಲ್ಲೂ ಸಹ ನಾವು ಈ ಎಲ್ಲ ಮಾಹಿತಿಯನ್ನು ತುಂಬಿ ಗಂಡೆಷ್ಟು ಹೆಣ್ಣೆಷ್ಟು ಈ ಎಲ್ಲ ಮಾಹಿತಿ ಪ್ರತಿಯೊಂದು ಮಾಹಿತಿಯನ್ನು ಇದು ತುಂಬಬೇಕಾಗತ್ತೆ ಸ್ನೇಹಿತರೆ. ಸಮುದಾಯದತ್ತ ಶಾಲಾ ಕಾರ್ಯಕ್ರಮದವರೆಗೂ ಇದೆ ಎಲ್ಲ, ಶಾಲಾ ಬಿಟ್ಟ ಮಕ್ಕಳ ಸಂಖ್ಯೆ, ದಾಖಲಾಗದ ಮಕ್ಕಳ ಸಂಖ್ಯೆ, ಪ್ರತಿಯೊಂದು ಮಾಹಿತಿಯನ್ನು ಇಲ್ಲಿ ಓದಿಕೊಂಡು ನೀವು ತುಂಬಬೇಕಾಗತ್ತೆ ಸ್ನೇಹಿತರೆ. ಮತ್ತು ಶಿಕ್ಷಣ ಹಕ್ಕು ಕಾಯ್ದೆ ಅನ್ವಯ ಮೂಲಭೂತ ಸೌಲಭ್ಯಗಳ ಲಭ್ಯತೆ, ಅದ್ರ ಬಗ್ಗೆ ಏನೇನು ಮಾಹಿತಿ ಇದೆ ಅನ್ನೋದನ್ನು ನಾವು ಇಲ್ಲಿ ತುಂಬಬೇಕಾಗತ್ತೆ ಸ್ನೇಹಿತರೆ. ಶಿಕ್ಷಣ ಹಕ್ಕು ಕಾಯ್ದೆಯ ಮೂಲಭೂತ ಹಕ್ಕುಗಳು, ಇವೆಲ್ಲ ಆಪ್ಷನ್ಸು ನೀವು ಓದಿಕೊಂಡು ತುಂಬಬೇಕಾಗತ್ತೆ. ಈಸಿಯಾಗಿದೆ ನೋಡಿ ಸ್ನೇಹಿತರೆ. ಮತ್ತು ಅದಕ್ಕೆ ಸಂಬಂಧಪಟ್ಟ ಒಂದು ಫೋಟೋವನ್ನು ಸಹ ನಾವು ಅಪ್ಲೋಡ್ ಮಾಡಬೇಕಾಗತ್ತೆ. ಮತ್ತು ಶಿಕ್ಷಣ ಹಕ್ಕು ಕಾಯ್ದೆ ಅದರದ್ದು ಸಹ ನೀವು ಇಲ್ಲಿ ಮಾಹಿತಿಯನ್ನು ತುಂಬಬೇಕಾಗತ್ತೆ. ಆ ಒಂದು ಶಿಕ್ಷಣ ಹಕ್ಕು ಕಾಯ್ದೆ ಪ್ರಕಾರ ಇಲ್ಲಿ ಏನೇನು ಆಪ್ಷನ್ಸ್ ಇದೆ ಇವು ಸಹ ತುಂಬಬೇಕಾಗತ್ತೆ. ಸೇವ್ ಸೇವ್ ಕೊಡ್ಬೇಕಾ ಕೊಡ್ತಾ ಹೋಗ್ಬೇಕಾಗತ್ತೆ ಸ್ನೇಹಿತರೆ. ಸೇವ್ ಕೊಟ್ಟ ಮೇಲೆ ಮತ್ತೆ ನೀವು ಶಿಕ್ಷಕರ ಕರ್ತವ್ಯಗಳು ಮತ್ತು ಅವರ ಅನುಪಾಲನೆ ಏನೇನಿದೆ ಅಂತ ಅದನ್ನು ಸಹ ನಾವು ತುಂಬಬೇಕಾಗತ್ತೆ ಸ್ನೇಹಿತರೆ. ಶಿಕ್ಷಕರ ಕರ್ತವ್ಯಗಳ ಬಗ್ಗೆ ಇಲ್ಲಿ ತುಂಬಬೇಕಾಗತ್ತೆ. ಮತ್ತು ಶಾಲಾ ಶೈಕ್ಷಣಿಕ ಪರಿಸರ ಸ್ನೇಹಿತರೆ, ಇಲ್ಲಿ ಶಾಲಾ ಶೈಕ್ಷಣಿಕ ಪರಿಸರ ಅಂತ ಇಲ್ಲಿ ಕೇಸರಿ ಕಲರ್ ಇದೆಲ್ಲ, ಇದ್ರ ಮೇಲೆ ನೀವು ಟಚ್ ಮಾಡಿದ್ರೆ ಅದನ್ನು ಸಹ ನೀವು ತುಂಬಬಹುದು.
ನೋಡಿ ಸ್ನೇಹಿತರೆ, ಈಗ ನಮ್ಮ ಶಾಲಾ ಶೈಕ್ಷಣಿಕ ಪರಿಸರ ಮಾಹಿತಿ ಆದಮೇಲೆ ಏಳನೇದು, ಎಂಟನೇದು ಶೈಕ್ಷಣಿಕ ಸಾಧನೆ. ಅದರ ಬಗ್ಗೆ ಇದು ಏನೇನು ಆಪ್ಷನ್ಸ್ ಇದೆ ಇಲ್ಲಿ, ಗ್ರಂಥಾಲಯ, ಲೈಬ್ರರಿ, ಕಂಪ್ಯೂಟ್ರು ಎಲ್ಲ ಇದೆ ನೋಡಿ ಸ್ನೇಹಿತರೆ. ಇವೆಲ್ಲ ನಾವು ಟಿಕ್ ಮಾಡ್ತಾ ಹೋಗ್ಬೇಕಾಗತ್ತೆ. ಎಷ್ಟು ಪ್ರಮಾಣ ಇದೆ ಅದರ ಮೌಲ್ಯವನ್ನು ಸಹ ನಾವು ಇಲ್ಲಿ ಎಂಟ್ರಿ ಮಾಡ್ತಾ ಹೋಗ್ಬೇಕಾಗತ್ತೆ. ನೆಕ್ಸ್ಟು ಅದ್ರ ಫೋಟೋ, ಅದಕ್ಕೆ ಸಂಬಂಧಪಟ್ಟ ಫೋಟೋಗಳನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಇಲ್ಲಿ ಏನಿದೆ ಅಂದರೆ ಕಾಂಪೌಂಡು, ಶಾಲೆ ಬೆ ಶಾಲೆಗೆ ತಂತಿ ಬೇಲಿ, ನೀರಿನ ಘಟಕ, ಆಟದ ಮೈದಾನ, ಇವೆಲ್ಲ ಇವೇನೇನಿದಾವೆ ಎಲ್ಲ ಆಪ್ಷನ್ಸು ತುಂಬಿ ಮತ್ತು ಅದರ ಸಂಬಂಧಪಟ್ಟ ಫೋಟೋಸನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಮತ್ತು ಈ ಒಂದು ಭಾಗದಲ್ಲಿ ಬಂದರೆ ಶೈಕ್ಷಣಿಕ ಸಾಧನೆ ಮತ್ತು ಉತ್ತಮಪಡಿಸಲು ಗುಣಮಟ್ಟ ಕಲಿಕೆಗೆ ಎಸ್ ಡಿ ಎಮ್ ಸಿ ಪ್ರಯತ್ನಗಳು ಏನೇನಿದೆ, ಆ ಸಾಧನೆಗಳೇನು, ಆ ಪ್ರಮಾಣ ಏನು, ಅದರ ಮೌಲ್ಯವೇನು ಅಂತ ತುಂಬಬೇಕಾಗತ್ತೆ ಸ್ನೇಹಿತರೆ. ಮತ್ತು ಶಾಲಾ ಆವರಣ ಸಂರಕ್ಷಣೆ ಮತ್ತು ಮೇಲುಸ್ತುವಾರಿ ಅಭಿವೃದ್ಧಿ, ಶಾಲಾ ಕಟ್ಟಡ, ಅದರ ನೋಂದಣಿ, ಅದರ ಆಸ್ತಿ ನೋಂದಣಿ ಆಗಿದೆಯೇ, ಯಾವ ಪ್ರಾಧಿಕಾರದಲ್ಲಿ ನೋಂದಣಿ ಆಗಿದೆ, ಅವೆಲ್ಲ ತುಂಬಬೇಕಾಗತ್ತೆ ಸ್ನೇಹಿತರೆ. ನೆಕ್ಸ್ಟು ಶಾಲಾ ಅಭಿವೃದ್ಧಿ ಯೋಜನೆ ಸಿದ್ಧಪಡಿಸಲಿ ಎಸ್ ಡಿ ಎಮ್ ಸಿ ಪಾತ್ರ, ಶಾಲಾ S D P S D P ಇರ್ತದಲ್ಲ ಶಾಲಾ ಅಭಿವೃದ್ಧಿ ಯೋಜನೆ, ಅದನ್ನು ಯಾವ ರೀತಿ ತುಂಬಿ ಮಾಡಿದ್ದಾರೆ ಅಂತ ಇವನ್ನ ಆಪ್ಷನ್ಸು ಓದಿಕೊಂಡು ನೀವು ಇಲ್ಲೇ ಎಂಟ್ರಿ ಮಾಡಬೇಕಾಗತ್ತೆ. ನೆಕ್ಸ್ಟ್ ಇಲ್ಲೂ ಸಹ ಕೆಲವು ಆಪ್ಷನ್ಸ್ ಇದಾವೆ ನೋಡಿ ಸ್ನೇಹಿತರೆ. S D M C S D M C ಸಹಕಾರದಿಂದ ಶಾಲೆಯನ್ನು ದತ್ತು ಕೊಡಲಾಗಿದೆಯೇ, ಅದನ್ನು ಸಹ ನಾವಿಲ್ಲಿ ತುಂಬಬೇಕಾಗತ್ತೆ ಸ್ನೇಹಿತರೆ. ನೆಕ್ಸ್ಟ್ ವಿವಿಧ ಸಹಪಠ್ಯ ಚಟುವಟಿಕೆಗಳಲ್ಲಿ ಏನೇನು ಪ್ರೈಸಸ್ ಬಂದವೆ, ಯಾವ ಒಂದು ಯಾವ ಹಂತದ ಪ್ರೈಸಸ್ ಬಂದವೆ ಅವು ತುಂಬಬೇಕಾಗತ್ತೆ. ಎಲ್ಲ ತುಂಬಿ ಸೇವ್ ಸೇವ್ ಕೊಡ್ತಾ ಬರಬೇಕಾಗತ್ತೆ ಸ್ನೇಹಿತರೆ. ಮತ್ತು ಕೊನೆಗೆ ಈ ಒಂದು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ, ರಾಷ್ಟ್ರ, ರಾಜ್ಯ ಮಟ್ಟ, ವಿಭಾಗ ಮಟ್ಟ, ಜಿಲ್ಲಾ ಮಟ್ಟ, ತಾಲೂಕು ಮಟ್ಟದಲ್ಲಿ ಯಾವ್ಯಾವ ಒಂದು ಪ್ರಶಸ್ತಿಗಳನ್ನು ಪಡೆದಿದ್ದಾರೆ ಅನ್ನೋದನ್ನು ಸಹ ನೀವು ತುಂಬಿ ಮ ಇವೆಲ್ಲ ಇಷ್ಟು ಓದಿಕೊಂಡು ತುಂಬಬೇಕಾಗುತ್ತೆ. ಫೋಟೋಗಳು ಮಾತ್ರ ನೀವು ಡೈರೆಕ್ಟ್ ಅಪ್ಲೋಡ್ ಫೋಟೋ ಕೊಡ್ಬೋದು ಸ್ನೇಹಿತರೆ. ಒಂದು ವೇಳೆ ಇಲ್ಲಿ ಅಪ್ಲೋಡ್ ಅಂತ ಕೊಟ್ಟಾಗ ಹೊಸ ಫೋಟೋ ಇಲ್ಲಿ ಅಪ್ಲೋಡ್ ಕಡೆ ಚೂಸ್ ಫೈಲ್ ಕೊಡ್ತದೆ. ಚೂಸ್ ಫೈಲ್ ಕೊಟ್ಟಾಗ ಇಲ್ಲಿ ನಿಮ್ಮ ಮೊಬೈಲಲ್ಲಿ ಡೈರೆಕ್ಟ್ ಕ್ಯಾಮ್ರಾ ತೊಗೊಂಡು ಅದು ಮಾಡ್ಬೋದು ಅಥವಾ ಫೋಟೋಸ್ ಇಟ್ಕೊಂಡು ಮಾಡ್ಬೋದು. ಒಂದು ವೇಳೆ ಏನಾದರೂ ಜೆ ಪಿ ಜೆ ಚೇಂಜ್ ಮಾಡಬೇಕಂದ್ರೆ ನೀವು ಗೂಗಲಲ್ಲೇ ಜೆ ಪಿ ಜೆಯನ್ನು ಚೇಂಜ್ ಮಾಡಿಕೊಂಡು ಇಲ್ಲಿ ಅಪ್ಲೋಡ್ ಕೊಡಬೇಕಾಗತ್ತೆ ಸ್ನೇಹಿತರೆ. ಪ್ರತಿಯೊಂದು ಇಲ್ಲಿ ಜೆ ಪಿ ಜೆ ಕೊಟ್ಟರೆ ತಾನೇ ಅಪ್ಲೋಡ್ ಆಗುತ್ತೆ. ಇಷ್ಟೆಲ್ಲ ಆದಮೇಲೆ ಇಷ್ಟೆಲ್ಲ ಆದಮೇಲೆ ನಾವೇನು ಮಾಡಬೇಕಪ್ಪ ಅಂದರೆ ಇಲ್ಲಿ ಮಾಹಿತಿ ಅಂತಿದೆಯಲ್ಲ, ಮಾಹಿತಿಯಲ್ಲಿ ಎಲ್ಲ ಒಂದು ಫೈನಲ್ ಆದಮೇಲೆ ನೋಡಿ, ಇವೆಲ್ಲ ಆದಮೇಲೆ ಫೈನಲ್ ಏನು ಮಾಡಬೇಕಪ್ಪ ಅಂದರೆ ಶಾಲಾ ಹಂತದ ಪ್ರಶ್ನಾವಳಿ ಸಲ್ಲಿಕೆ ಅಂತಿದೆ ನೋಡಿ ಸ್ನೇಹಿತರೆ. ಇಲ್ಲಿ ಶಾಲಾ ಹಂತದ ಪ್ರಶ್ನಾವಳಿ ಸಲ್ಲಿಕೆಯಲ್ಲಿ ಹೋಗಬೇಕಾಗತ್ತೆ. ಇಲ್ಲಿ ಹೋಗಿದಾಗ ಯಾವ್ಯಾವ ತುಂಬಿದೆ ಎಲ್ಲವನ್ನು ತುಂಬಿ ಇಲ್ಲಿ ದೃಢೀಕರಣ ಕೊಡಬೇಕಾಗತ್ತೆ. ದೃಢೀಕರಣ ಕೊಟ್ಟು ಸಲ್ಲಿಸು ಅಂತ ಕೊಡಬೇಕಾಗತ್ತೆ ಸ್ನೇಹಿತರೆ. ಇಲ್ಲಿ ಸಲ್ಲಿಸು ಅಂತ ಕೊಟ್ಟಾಗ ಅದು ಫೈನಲ್ ಸಬ್ಮಿಟ್ ಆಗುತ್ತೆ ಸ್ನೇಹಿತರೆ. ಇವೆಲ್ಲ ನಾನು ತುಂಬಿಲ್ಲ, ಸೊ ನೀವು ತುಂಬಿದ್ರೆ ಏನಾಗುತ್ತೆ, ತುಂಬಿದೆ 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 ಅಂತ ಬರ್ತಾಯಿತ್ತು. ನಾನು ನಿಮಗೆ ಸ್ಯಾಂಪಲ್ಗೆ ಈ ರೀತಿ ತೋರಿಸಿದ್ದೇನೆ ಸ್ನೇಹಿತರೆ. ಇವೆಲ್ಲ ನಾನು ತುಂಬಿಲ್ಲ, ಸೊ ತುಂಬಿ ಇಲ್ಲಿ ಮತ್ತೆ ಎರಡನೇ ಮಾ ಎಲ್ಲ ಅವೆಲ್ಲ ಆಪ್ಷನ್ ಆದಮೇಲೆ ಇಲ್ಲಿ ಬರಬೇಕು. ಇದಾದಮೇಲೆ ಕೊನೆಗೆ ನಾವಿಲ್ಲಿ ಕೊನೆಗೆ ಇಲ್ಲಿ ಪ್ರಮಾಣ ಪತ್ರ ಅಂತಿದೆಯಲ್ಲ.
ಇಲ್ಲಿ ಬಂದು ನಾವು ಪ್ರಮಾಣ ಪತ್ರವನ್ನು ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ. ಇಲ್ಲಿ ಬಂದು ಪ್ರಮಾಣ ಪತ್ರ ಬೇಕಾದರೆ ನಾವು ಇಲ್ಲಿ ಪ್ರಮಾಣ ಪತ್ರ ಕಂಡು ಬಂದಿಲ್ಲ ಅಂದರೆ ನಾನು ಇನ್ನೂ ಕಂಪ್ಲೀಟ್ ಮಾಡಿಲ್ವಲ್ಲ, ಸೊ ವರ್ಕು ಅದಕ್ಕೆ ಬಂದಿಲ್ಲ. ನೀವು ಮಾಡಬೇಕಾಗಿದ್ದ ಕೆಲಸ ಇಷ್ಟೇ ಸ್ನೇಹಿತರೆ. ಈ ಮಾಹಿತಿಯಲ್ಲಿ ಮೊದಲಿಗೆ ಶಾಲಾ ಹಂತದ ಪ್ರಶ್ನಾವಳಿಯನ್ನು ಫುಲ್ ನಮೂದಿಸಬೇಕು. ಇಷ್ಟೊತ್ತು ನಾನು ಎಕ್ಸ್ಪ್ಲೈನ್ ಮಾಡಿದ್ನಲ್ಲ ಆ ರೀತಿ. ಆಮೇಲೆ ಶಾಲಾ ಹಂತದ ಪ್ರಶ್ನಾವಳಿ ಸಲ್ಲಿಕೆ ಅವೆಲ್ಲ ನಮೂದಿಸಿದ್ದು ಫೈನಲ್ ಸಬ್ಮಿಟ್ ಇಲ್ಲಿ ಮಾಡಬೇಕಾಗತ್ತೆ ಸ್ನೇಹಿತರೆ. ಇಲ್ಲಿ ಫೈನಲ್ ಸಬ್ಮಿಟ್ ಆದಮೇಲೆ ಇಲ್ಲಿ ಕೊನೆಗೆ ಥರ್ಡ್ ಆಪ್ಷನ್ ಪ್ರಮಾಣ ಪತ್ರ ಇದೆಯಲ್ಲ, ಇಲ್ಲಿ ಪ್ರಮಾಣ ಪತ್ರದಲ್ಲಿ ಹೋದರೆ ನೀವು ಆ ಒಂದು ಪ್ರಮಾಣ ಪತ್ರವನ್ನು ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ. ಈ ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ನಿಮ್ಮ ಒಂದು S D M C ಮಾಹಿತಿ ಸರ್ವೆ ಕಂಪ್ಲೀಟ್ ಫುಲ್ ಆಗುತ್ತೆ ಸ್ನೇಹಿತರೆ. ಈ ರೀತಿ ನಿಮಗೆ SATS user H R M S SATS ಮತ್ತು ವಿದ್ಯಾವಾಹಿನಿ ಮತ್ತು you dice H ಮತ್ತು ಎಚ್ ಆರ್ ಎಮ್ ಎಸ್ ನಮ್ಮ ಶಿಕ್ಷಣದ ಎಲ್ಲ ಯೋಜನೆಗಳು ನಿಮ್ಗೆ ನೋಟಿಫಿಕೇಷನ್ ರೂಪದಲ್ಲಿ ಬರುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you ಸ್ನೇಹಿತರೆ.